ಈ ಬಟ್ಟೆ ನೋಡಿದೆ, ಇದು ಚೆನ್ನಾಗಿ ಕಾಣ್ತಿದ್ಯಾ? So hi hello welcome or welcome back to my YouTube channel. So fam, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಮನೇನೇ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಜಿಮ್ಮಿಗೆ ಹೋಗ್ಬೇಕು, ಬನ್ನಿ ಜಿಮ್ಮಿಗೆ ಹೋಗೋಣ. ಸೊ ಗೈಸ್, ಗಾಡಿಗೆ ಯಾವಾಗಿಂದ ಹುಡುಕ್ತೀನಿ, ಗಾಡಿಗಿನ್ನ ಸಿಕ್ತಿಲ್ಲ. ಸೊ ಗೈಸ್, ಗಾಡಿ ಅವಾಗ ಗಾಡಿಗೆ ಯಾವಾಗಿಂದ ಹುಡುಕ್ತೀನಿ, ಗಾಡಿಗೆ ನೋಡಿದ್ರೆ ಇಲ್ಲೇ ಐತೆ, ಗಾಡಿಗೆ ಐತೆ. ಹುಡುಕ್ ಹುಡುಕ್ ಸಾಕಾಗೋಯ್ತು. ಇವಾಗ ಜಿಮ್ಮಿಂದ ಬಂದು ಮನೆ ರೀಚ್ ಆಗಿ, ಸೊ ಮನೆ ಜಿಮ್ಮಿಗೆ ಜಿಮ್ಮಿಗೆ ಬಂದು ವರ್ಕೌಟ್ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದಿದ್ದೀನಿ. ಬನ್ನಿ ಹೋಗೋಣ, ಬನ್ನಿ ಬ್ರೋ. ಇದ್ರ ಅವ್ರನ್ನ ಡ್ರೈವ್ ಮಾಡ್ತೀನಿ. ಜಿಮ್ಮಿಂದ ಬಂದು ಇವಾಗ ಮನೆ ರೀಚ್ ಆಗಿ ಫ್ರೆಶ್ ಅಪ್ ಆಗಿ ಲಂಚ್ ಮಾಡಬೇಕು ಬನ್ನಿ.
ಅದಿ ಎಂಟು. ನೀಲಿ ಪಂಚೆ ನೀಲಿ ಪಂಚೆ ಶಲ್ಯ ಒಂದು ಸೆಟ್.
ಅಲ್ಲ ಸಾರಿ, ಟಿಫನ್ ಮಾಡಬೇಕು, ಟಿಫನ್ ಮಾಡೋಣ. ಟಿಫನಿಗೆ ಈರುಳ್ಳಿ ಹಚ್ತಾ ಇದೀನಿ. ಸೊ ಗೈಸ್, ಕಣ್ಣಾಗೆಲ್ಲ ನೀರು ಬರ್ತದೆ, ಇದು ನೀರುಳ್ಳಿ ಹೆಚ್ಚಕ್ಕೆ ಹೋಗಿ ಫುಲ್ ನೀರು. ಸೊ ಗೈಸ್, ಮನೆಗೆ ಟಿಫನ್ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದೆ. ದೇವಸ್ಥಾನ ಐರನ್ ಹತ್ರ ಮಲಗ್ಬಿಟ್ಟಿನಿ.
ಸೊ ಗೈಸ್, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯ್ತು. ಇವಾಗ ಮನೆಗೆ ಹೋಗಿ ಗಾಡಿ ಬಿಟ್ಟು ನಾವು ಸರಿ ಬೇರೆ ಕಡೆ ಹೋಗ್ಬೇಕು, ಹೋಗೋಣ ಬನ್ನಿ. ಸೊ ಗೈಸ್, ಮನೆಯಿಂದ ಬಂದು, ಮನೆ ಅಲ್ಲಿ ದೇವಸ್ಥಾನದಿಂದ ಬಂದು ಮನೆ ಗಾಡಿ ಕೊಟ್ಟು ಮನೆ ಗಾಡಿ ಕೊಟ್ಟು ಅಲ್ಲಿಂದ ಬಂದು ಇವಾಗ ನಮ್ಮ ಅಣ್ಣನ ಗಾಡಿ ಇಸ್ಕೊಂಡು ಹೊರಗಡೆ ಹೊಂಟಿದ್ದೀನಿ. ಬನ್ನಿ ಹೋಗೋಣ. ಗೈಸ್, ಸೊ ಗೈಸ್, ಮನೆಗೆ ಹೋಗ್ಬೇಕಾರೆ ಐಸ್ ಕಾಣ್ತು, ಐಸ್ ತಿನ್ಕೊಂತ ಹೋಗ್ತಿದ್ದೀನಿ. ಬನ್ನಿ ಹೋಗೋಣ, ಮನೆಗೆ ಹೋಗೋಣ. ಮನೆಗೆ ರೀಚ್ ಆಗಿ ಸಿಗ್ತೀನಿ. ಸೊ ಗೈಸ್, ಮನೆಗೆ ಹೋಗಿ ಮನೆಗೆ ಹೋಗಿ ಮನೆ ಮುಗಿಸ್ಕೊಂಡು ಇವಾಗ ಬಿ ಎಸ್ ಸಿಗೆ ಬಂದೀನಿ. ಬನ್ನಿ, ಆ ಬಟ್ಟೆ ಶಾಪಿಂಗ್ ಮಾಡಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಕುರ್ತಾ ನೋಡ್ಕೊಂತೀನಿ, ಬನ್ನಿ ಹೋಗೋಣ. ಈ ಬಟ್ಟೆ ನೋಡಿದೆ, ಇದು ಏನೋ ಅಷ್ಟು ನನಗೆ ಇಷ್ಟ ಆಗ್ತಿಲ್ಲ. ಓಕೆ, ನೋಡೋಣ. ಇದೊಂದು ಬೇರೆ ಮಾಡಿದ್ದೆ, ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಚೆನ್ನಾಗಿ ಕಾಣ್ತಿದೆಯಾ ಇಲ್ಲ ಕಮೆಂಟ್ ಮಾಡಿ ಹೇಳಿ. ಇದೊಂದು ವೇರ್ ಮಾಡಿದ್ದೀನಿ ನೋಡಿ, ಇದೊಂದು ಹೆಂಗೆ ಕಾಣ್ತಿದೆ, ಚೆನ್ನಾಗಿ ಕಾಣ್ತಿದೆಯಾ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಈ ನೆಕ್ಸ್ಟು ಗೈಸ್, ಇವಾಗ ಬಟ್ಟೆ ತಗೊಂಡಿದ್ದಾಯ್ತು.
ಹ್ಮ್ ಈಗ
ಯಾವ ತಗೊಂಡಿನೋ ಅದು ಇವಾಗ ರಿವೀಲ್ ಆಗಲ್ಲ, ಅದು ಅವತ್ತಿನ ದಿವಸ ರಿವೀಲ್ ಮಾಡ್ತೀನಿ. ಅದಕ್ಕೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್, ಇವಾಗ ಬಿಲ್ ಹಾಕ್ಸಿದಾಯ್ತು, ತಗೊಂಡು ಹೋಗ್ತಾಯಿದ್ದೀವಿ, ಬನ್ನಿ ಹೋಗೋಣ. ಮಾರ್ಕೆಟ್ ಇಳ್ಸೋದಂದ್ರೆ ಎಲ್ಲಿ ಅಲ್ಲೇನಾದ್ರು ಇಳ್ಸ್ಕೊಂಡ್ರೆ
ನೋಡ್ ಫಸ್ಟ್ ಹಾಕಿರೋ ಮನೆಗೆ ಹೋಗಿ.
ಏನಾಗಲ್ಲ, ಒಳಗ ಬಳಗ.
ಏನಾಗ್ತಾ ಆದಕ್ಕಂತ ನೀರ್.
ಸೊ ಗೈಸ್, ಇವಾಗ ಕಲ್ ತಗೊಂಬರಕ್ ಬಂದಿದ್ದೀವಿ. ಅಲ್ಲಿ ಅದು ಬಟ್ಟೆ ತಗೊಂಡು ಇವಾಗ ಕಲ್ಲಿಗೆ ಹೋಗಿದ್ದೀವಿ. ಬನ್ನಿ, ಫಿಶ್ ಟ್ಯಾಂಕ್ ಅಂಗಡಿ ಒಳಗೆ ಹೋಗೋಣ. ಗೈಸ್, ಅಲ್ಲಿ ಕಲ್ ತಗೊಂಡು ಇವಾಗ ಜಸ್ಟು ಇದಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ, ಕೇಕ್ ತಿನ್ನಕ್ಕೆ ಹೋಗಿ. ಇದು ಎಷ್ಟು ಹಣ ಇದು? ಇದು ಮೂವತ್ತಾ? ಚಾಕ್ಲೇಟ್ ತಗ. ಸೊ ಗೈಸ್, ಅಲ್ಲಿಂದ ಮುಗಿಸ್ಕೊಂಡು ಬಟ್ಟೆ ತಗೊಂಡು, ಬಟ್ಟೆ ಅಲ್ಲ ಸಾರಿ, ಇದು ಐಸ್ ಇದು ಚಾ ಇದೆಲ್ಲ ತಿನ್ಕೊಂಡು ಇವಾಗ ನಮ್ಮ ಬ್ರೋ ಮನೆಗೆ ಬಂದಿದ್ದೀನಿ. ಅವ್ರದ್ದು ಒಂಚೂರು ಏನೋ ಮೀಟಿಂಗ್ ಇತ್ತು, ಮೀಟಿಂಗ್ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗ್ಬೇಕು. ಬನ್ನಿ, ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ. ಆಮೇಲೆ ಟಿಫನ್ ಮಾ ಇದು ಲಂಚ್ ಮಾಡಿದ್ದಿಲ್ಲ, ಹಂಗಾಗಿ ಲಂಚಿಗೆ ಇಡ್ಲಿ ತರಿಸಿದ್ದೆ. ಇಡ್ಲಿ ತಿಂದು ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ. ಇಲ್ಲಾಂದರೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Keep watching.
खत्म, bye bye, tata, good bye, गया.